ಸ್ಟಾಪ್ ಮಾಡಿ. Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ನಾವೆಲ್ಲ ಚೆನ್ನಾಗಿದ್ದೀವಿ. ಇವತ್ತು ಬುಧವಾರ. ನಾನು ಆನ್ಲೈನಿಂದ ಎರಡು ಹೆಣ್ಣು ಪಾಪುದು ಡ್ರೆಸ್ ತರಿಸಿದ್ದೆ. ಅದನ್ನು ಓಪನ್ ಮಾಡ್ತಾಯಿದ್ದೀನಿ. ಅಂದರೆ ನಮಗೆ ಗೊತ್ತಿರೋರಿಗೆ ಬುಕ್ ಮಾಡಿಕೊಟ್ಟಿದ್ದೆ. ಇದನ್ನು ಓಪನ್ ಮಾಡಿ ಸರಿಯಾಗಿದೆಯಾ ಅಂತ ಹೇಳ್ಬಿಟ್ಟು ನೋಡಿಬಿಟ್ಟು ಒಂದು ಸಲ ಕೊಟ್ಟು ಕಳಿಸ್ತೀನಿ. ಯಾಕಂದರೆ ರಿಟರ್ನ್ಗೆ ಹಾಕ್ಬೇಕಂದ್ರೆ ಸುಮ್ಮನೆ ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳ್ಬಿಟ್ಟು ನನ್ನದೇ ಅಡ್ರೆಸ್ ಕೊಟ್ಟಿದ್ನಲ್ಲ, ಹಾಗಾಗಿ. ಸೊ ಸಖತ್ತಾಗಿದೆ ಅಂತ ಅನ್ನಿಸ್ತು. ಫಸ್ಟ್ ಒಂದು ತೋರಿಸೋದನ್ನು ರೆಡ್ ಕಲರ್ದು, ಹಾಗೆ ಇದೊಂದು ಯೆಲ್ಲೋ ಕಲರ್ದು. ಇದು ಓಕೆ ಜನರೆ ತುಂಬ ಏನು ಕಾಸ್ಟ್ಲಿ ಅಲ್ಲ, ಇದು ಜಸ್ಟ್ ಟೂ ಹಂಡ್ರೆಡ್ ರುಪೀಸ್ ಅಷ್ಟೇ. ಈ ರೀತಿ ಹೆಣ್ಣು ಪಾಪು ಇದ್ದರೆ, ಹೆಣ್ಮಕ್ಳಿದ್ರೆ ತರಾವರಿ ಡ್ರೆಸ್ಸಸ್ ಎಲ್ಲ ಹಾಕ್ಬೋದು. ಗಂಡು ಮಕ್ಳಿಗಂದರೆ ಜಸ್ಟು ಶರ್ಟು ಪ್ಯಾಂಟು ಇಲ್ಲ ಕೋಟು ಈ ಥರ, ಅಂದರೆ ತುಂಬ ವೆರೈಟೀಸ್ ಇಲ್ಲ ಅನ್ಕೋತೀನಿ ಗಂಡು ಮಕ್ಳಿಗಾದರೆ. ಇವಾಗ ನೆಕ್ಸ್ಟು ಪ್ರೋಟೀನ್ ಪೌಡ್ರು ಮಾಡೋಣ ಬನ್ನಿ. ಸೊ ಇದೆಲ್ಲ ಪ್ರೋಟೀನ್ ಪೌಡ್ರು ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು ನಾನು ರೆಡಿ ಮಾಡಿ ಇಟ್ಕೊಂಡಿರುವಂಥದ್ದು. ಇದು ಸೂರ್ಯಕಾಂತಿ ಬೀಜ, ಹಾಗೆ ಇದು ಕುಂಬಳಕಾಯಿ ಬೀಜ ಎಲ್ಲ ಎರಡೆರಡು ಸ್ಪೂನ್ ಇದೆ. ಒಂದೊಂದು ಕಪ್ಪಷ್ಟು ಗೋಡಂಬಿ ಮತ್ತು ಕಡಲೆಕಾಯಿ ಬೀಜ, ಹಾಗೆಯೇ ಒಂದು ಕಪ್ ಓಟ್ಸು, ಮತ್ತು ಇದು ಜಿಯಾ ಸೀಡ್ಸು, ಹಾಗೆ ಒಂದು ಕಪ್ ಮಕಾನು. ಮಕಾನ್ ಕೂಡ ಸಿಗುತ್ತೆ ಅಂಗಡಿನಲ್ಲಿ. ಹಾಗೆ ಅಕ್ರುಟು ಸ್ವಲ್ಪ, ಮತ್ತು ಅಗಸೆ ಬೀಜ ಕೂಡ ಒಂದೆರಡು ಸ್ಪೂನಷ್ಟು ತೊಗೊಂಡಿದ್ದೀನಿ. ಹಾಗೆಯೇ ಒಂದು ನಾಲ್ಕರಿಂದ ಐದು ಏಲಕ್ಕಿ, ಮತ್ತು ಕಪ್ಪು ಎಳ್ಳಾಗಲಿ ಅಥವಾ ಬಿಳಿ ಎಳ್ಳಾಗಲಿ ತೊಗೋಬೇಕು. ನಾನಿಲ್ಲಿ ಬಿಳಿ ಎಳ್ಳು ತೊಗೊಂಡಿದ್ದೀನಿ ಒಂದೆರಡು ಸ್ಪೂನಷ್ಟು. ತುಂಬಾ ರುಚಿಯಾಗಿರುತ್ತೆ, ಅಷ್ಟೇ ಹೆಲ್ತಿ ಕೂಡ. ನಾವು ಹೊರಗಡೆ ಎಲ್ಲ ಈ ಥರ ಪ್ರೋಟೀನ್ ಪೌಡ್ರ್ ತೊಗೋತೀವಿ ಅಂತಂದರೆ ಸಾವಿರಾರು ರೂಪಾಯಿ ಮೇಲಾಗುತ್ತೆ. ಮತ್ತು ಅದಕ್ಕೆ ಇಷ್ಟೇ ಒಂದು ಎಕ್ಸ್ಪೈರ್ಡ್ ಡೇಟ್ ಅಂತ ಕೂಡ ಇರುತ್ತೆ ಯಾವುದೇ ಒಂದು ಹೊರಗಡೆಯಿಂದ ಪ್ಯಾಕೆಟ್ ಫುಡ್ ತೊಗೊಂಡಾಗ. ಬಟ್ ನಾವೇ ಮನೆಯಲ್ಲಿ ಮಾಡಿಕೊಂಡ್ರೆ ಇದಕ್ಕೆ ಎಕ್ಸ್ಪೈರ್ಡ್ ಡೇಟ್ ಅಂತ ಏನಿಲ್ಲ, ಆರಾಮಾಗಿ ನಮಗೆ ಎಷ್ಟು ದಿನ ಬೇಕಾದರೂ ಯೂಸ್ ಮಾಡ್ಕೋಬೋದು. ಸೊ ಇವಾಗ ನಾನು ಅದನ್ನೆಲ್ಲನೂ ಹಾಕ್ಬಿಟ್ಟು ಫ್ರೈ ಮಾಡ್ಕೊತಾ ಇದ್ದೀನಿ. ಒಂದು ತವಾದ ಮೇಲೆ ಅಥವಾ ಈ ಥರ ಒಂದು ಬಾಣಲಿಗೆ ಹಾಕ್ಬಿಟ್ಟು ಫ್ರೈ ಮಾಡ್ಕೋಬೇಕು. ಒಂದು ಕಪ್ಪಷ್ಟು ಕಡಲೆಕಾಯಿ ಬೀಜನ ಫ್ರೈ ಮಾಡಿದ್ದೀನಿ. ಇವಾಗ ಒಂದು ಕಪ್ಪು ಗೋಡಂಬಿನ ಹಾಕಿದ್ದೀನಿ. ಹಾಗೆಯೇ ಎಲ್ಲನೂ ಒಂದಾದಮೇಲೆ ಒಂದು ಫ್ರೈ ಮಾಡ್ಕೋಬೇಕು. ಇವಾಗ ಬಾದಾಮಿ ಫ್ರೈ ಮಾಡ್ತಾಯಿದ್ದೀನಿ. ಈ ಗೋಡಂಬಿ ಮತ್ತು ಬಾದಾಮಿನ ನಾನು ಸಪ್ರೇಟಾಗಿ ಎತ್ತಿಟ್ಕೊಂಡಿದ್ದೀನಿ. ಇವಾಗ ಜಸ್ಟ್ ಕುಂಬಳಕಾಯಿ ಬೀಜ, ಹಾಗೆ ಸೂರ್ಯಕಾಂತಿ ಬೀಜ ಮತ್ತು ಕಲ್ಲಂಗಡಿ ಹಣ್ಣಿನ ಬೀಜ ಕೂಡ ಹಾಕಿದ್ದೀನಿ. ಇದೆಲ್ಲ ಎರಡೆರಡು ಸ್ಪೂನಷ್ಟು ಹಾಕಿರೋದು. ಇದೆಲ್ಲ ದಿನಸಿ ಅಂಗಡಿಗಳಲ್ಲಿ ಸಿಗುತ್ತೆ. ಇದು ಕಲ್ಲಂಗಡಿ ಹಣ್ಣಿನ ಬೀಜ ನೋಡಿ. ಇವಾಗ ಏನಂತ ಹೇಳಿದ್ರೆ ನಮ್ಮದು ಮಿಕ್ಸಿ ಸ್ವಲ್ಪ ಹಳೇದಾಗ್ಬಿಟ್ಟಿದೆ, ಮತ್ತು ಅದರಲ್ಲಿ ನೀಟಾಗಿ ಗ್ರೈಂಡ್ ಆಗಲ್ಲ. ಹಾಗಾಗಿ ಗೋಡಂಬಿ ಮತ್ತು ಬಾದಾಮಿನ ಸ್ವಲ್ಪ ಕಲ್ಲಲ್ಲಿ ಜಜ್ಜಿಬಿಟ್ಟು ಹಾಕ್ತೀನಿ. ಅಂದರೆ ಹಳ್ಳಿಗಳ ಕಡೆ ಅಡುಗೆ ಮನೆಯಲ್ಲಿ ಒಂದು ಕಲ್ಲು ಇಟ್ಕೊಂಡಿರ್ತಾರೆ, ಸೊ ಅದರಲ್ಲಿ ಜಜ್ಜಿಬಿಟ್ಟು ಸ್ವಲ್ಪ ಹಾಕ್ತೀನಿ. ಇಲ್ಲಾಂದರೆ ಕುಟಾಣಿನಲ್ಲಿ ಕೂಡ ಸ್ವಲ್ಪ ಜಜ್ಜಿ ಹಾಕ್ಬೋದು. ಇವಾಗ ಇದನ್ನೆಲ್ಲನೂ ಒಂದು ಅಗಲವಾಗಿರುವಂಥ ಒಂದು ಪ್ಲೇಟ್ ಮೇಲೆ ಹರಡ್ಕೊಂಡಿದ್ದೀನಿ. ಇದು ಅಗಸೆ ಬೀಜ, ಇದು ಫ್ಲ್ಯಾಕ್ಸ್ ಸೀಡ್ಸ್ ಅಂತ ಹೇಳ್ತಾರಲ್ಲ, ಇದು ತುಂಬಾ ಒಳ್ಳೆಯದು. ಇದರಲ್ಲಿ ಚಟ್ನಿ ಮತ್ತು ಕೂದಲಿಗೆ ಕಂಡೀಷ್ನರ್ ಆಗು ಕೂಡ ಯೂಸ್ ಮಾಡ್ತಾರೆ. ಹೆಲ್ತ್ಗೆಲ್ಲ ತುಂಬಾ ಬೆನಿಫಿಟ್ ಇದೆ. ಇದನ್ನು ಕೂಡ ಹಾಕಿದ್ದೀನಿ. ಸುಮಾರು ಇಷ್ಟರಲ್ಲೇ ಒಂದು ಕೆ ಜಿಯಷ್ಟು ಪೌಡ್ರ್ ಆಗುತ್ತೆ. ಇದು ಅಕ್ರೂಟು ಒಂದೆರಡೇ ಸ್ಪೂನಷ್ಟು ಹಾಕಿರೋದು. ಹಾಗೆ ಏಲಕ್ಕಿ ಕೂಡ ಹಾಕಿದ್ದೀನಿ. ಮಕಾನ್ ಕೂಡ ಅಷ್ಟೇ, ನಮ್ಮ ಒಂದು ಬೋನ್ಗೆ ತುಂಬಾ ಒಳ್ಳೆಯದು, ಮೂಳೆಗಳಿಗೆ ಒಂದು ಎನರ್ಜಿ ಅಂತ ಹೇಳ್ಬೋದು. ಹಿಂದಿನವ್ರ ಥರ ಇವಾಗ ನಮಗೆ ಎನರ್ಜಿ ಇರೋದಿಲ್ಲ. ಜಸ್ಟ್ ಒಂದು ತರ್ಟಿ ಇಯರ್ಸ್ ಆಯಿತು ಅಂತಂದ್ರೇ ಮೂವತ್ತು ವರ್ಷಕ್ಕೆ ಮೂವತ್ತು ಕಾಯಿಲೆ ಅನ್ನೋ ಥರ ಬಂದ್ಬಿಡುತ್ತೆ. ಇವಾಗಿನ ಒಂದು ಲೈಫ್ ಸ್ಟೈಲ್ಸ್ ಇರ್ಬೋದು, ಒಂದು ಹೆಲ್ತ್ ಕಂಡೀಷನ್ಸ್ ಇರ್ಬೋದು, ಆ ರೀತಿಯೇ ಇದೆ. ಅದರಲ್ಲೂ ಆದಷ್ಟು ನಾವು ಹೆಲ್ತಿ ಫುಡ್ಡು ನ ಹೆಲ್ತಿ ಫುಡ್ನ ನಾವು ಪ್ರಿಪೇರ್ ಮಾಡುವಂಥದ್ದಿರ್ಬೋದು, ಅದ್ರ ಕಡೆಗೆ ಜಾಸ್ತಿ ಕಾನ್ಸಂಟ್ರೇಷನ್ ಕೊಡೋದ್ರಿಂದ ಆದಷ್ಟು ನಮ್ಮ ಆರೋಗ್ಯನ ಚೆನ್ನಾಗಿ ಇಟ್ಕೋಬೋದು. ಸೊ ಇವಾಗ ಇದೆಲ್ಲನೂ ನಾನು ಒಂದಕ್ಕೆ ಹಾಕ್ತಾಯಿದ್ದೀನಿ. ನಾನಿಲ್ಲಿ ದ್ರಾಕ್ಷಿ ತೊಗೊಂಡಿಲ್ಲ, ಹಾಗೆಯೇ ಒಣಖರ್ಜೂರ ಕೂಡ ತೊಗೊಂಡಿಲ್ಲ. ಅದನ್ನು ನೀವು ಬೇಕು ಅಂದರೆ ಹಾಲೆಲ್ಲ ಕಾಯಿಸ್ತಿರಲ್ಲ ಆವಾಗ ಹಾಕೋಬೋದು. ಇವಾಗ ನಾನಿಲ್ಲಿ ಬಿಳಿ ಎಳ್ಳನ್ನು ಹಾಕಿದ್ದೀನಿ. ಇದನ್ನು ಅಷ್ಟೇ ಒಂದು ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಯಾವುದೂ ಕೂಡ ಸೀದೋಗ್ದಿರೋ ಥರ ನೋಡ್ಕೋಬೇಕು, ಯಾಕಂದರೆ ಸೀದೋದ್ರೆ ಸ್ಮೆಲ್ಲ ಒಂಥರ ಅನಿಸ್ಬಿಡುತ್ತೆ. ಹಾಗಾಗಿ ಡೈಲಿ ಬೆಳಗ್ಗೆ ಟೈಮಾದ್ರು ತೊಗೋಬೋದು ಇದನ್ನು, ಅಥವಾ ನೈಟಾದ್ರು ತೊಗೋಬೋದು. ಮತ್ತು ಹೊಟ್ಟೆ ಫುಲ್ ಆದಂಗೆ ಅಂತ ಅನಿಸುತ್ತೆ. ಇವಾಗ ಓಟ್ಸ್ ಹಾಕಿದ್ದೀನಿ ನೋಡಿ, ನಾನು ಎಲ್ಲನೂ ಒಂದು ಕಪ್ಪು ಮೆಸರ್ಮೆಂಟಲ್ಲಿ ತೊಗೊಂಡಿದ್ದೆ. ಈ ಜಿಯಾ ಸೀಡ್ಸ್ನ ಮಾತ್ರ ಹಾಗೆ ಹಾಕ್ಬೋದು, ಅದು ಬಿಸಿಗೆ ಸ್ವಲ್ಪ ಬೆಚ್ಚಗಾದಂಗೆ ಆಗುತ್ತೆ, ಅದನ್ನೇನು ಫ್ರೈ ಮಾಡೋ ಅವಶ್ಯಕತೆ ಇಲ್ಲ. ಇವಾಗ ನಾನಿಲ್ಲಿ ಓಟ್ಸ್ನ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಜಸ್ಟ್ ನಾವು ಎಲ್ಲನೂ ರೆಡಿ ಮಾಡಿ ಇಟ್ಕೊಂಡ್ರೆ ಒಂದು ಹತ್ತು ನಿಮಿಷಕ್ಕೆಲ್ಲ ಫ್ರೈ ಮಾಡ್ಕೊಬಿಡ್ಬೋದು, ಬೇಗ ಆಗುತ್ತೆ. ಇದು ಒಂದು ಕಪ್ಪು ಮಕಾನು. ಇದು ಇದರಿಂದ ಚಾಟ್ಸ್ ಎಲ್ಲ ಮಾಡ್ತಾರೆ. ಇದಕ್ಕೆ ಈರುಳ್ಳಿ, ಮೆಣಸಿನ್ಕಾಯಿ ಎಲ್ಲ, ಟೊಮೊಟೊನೆಲ್ಲ ಒಗ್ಗರಣೆ ಕೊಟ್ಬಿಟ್ಟು ಅಥವಾ ಹಸಿದ್ರಲ್ಲಾದ್ರೂ ಇದು ಒಂದು ಸ್ವಲ್ಪ ಫ್ರೈ ಮಾಡಿದ್ಮೇಲೆ ತಿನ್ನಲಿಕ್ಕೆ ಚೆನ್ನಾಗಿರುತ್ತೆ. ಬರೀ ಹಾಗೆ ಹಸಿದಾಗಿ ತಿಂದರೆ ಇದು ಮಕಾನ್ ಚೆನ್ನಾಗಿರೋದಿಲ್ಲ. ಇದು ಮಕ್ಳಿಗೆಲ್ಲ ಕೊಡ್ತಾರೆ, ಸರಳಕಲ್ಲೆಲ್ಲ ಯೂಸ್ ಮಾಡ್ತಾರೆ. ಸೊ ಇವಾಗ ನಾನು ಅದನ್ನೆಲ್ಲನೂ ಒಂದು ಪ್ಲೇಟ್ಗೆ ಹಾಕಿದ್ದೀನಿ ನೋಡಿ, ಈ ಥರ ಆಗಿದೆ. ಇವಾಗ ಆಲ್ಮೋಸ್ಟ್ ಎಲ್ಲ ಫ್ರೈ ಮಾಡ್ಕೊಂಡು ಆಯಿತು. ಅದು ನಾನು ಹೇಳಿದ್ನಲ್ಲ, ಗೋಡಂಬಿ ಮತ್ತು ಬಾದಾಮಿನ ಸ್ವಲ್ಪ ಕೆಚ್ಬಿಟ್ಟು ಹಾಕ್ತೀನಿ ಅಂತ ಹೇಳ್ಬಿಟ್ಟು ಅಂತ. ಇವಾಗ ಏಲಕ್ಕಿ ಕಾಯಿನ ಓಪನ್ ಮಾಡಿ ಹಾಕ್ತಾಯಿದ್ದೀನಿ, ಸಿಪ್ಪೆನ ತೆಗೆದ್ಬಿಟ್ಟು. ನಾನು ಜಸ್ಟ್ ಅದನ್ನು ಕೂಡ ಹಾಗೆ ಬೆಚ್ಚಗೆ ಮಾಡಿದ್ದೀನಿ. ಇವಾಗ ಇದಕ್ಕೆ ಸೇರಿಸ್ತಾ ಇದ್ದೀನಿ. ನಿಮಗೆ ನೋಡ್ಕೊಳ್ಳಿ ಎಷ್ಟು ಬೇಕೋ ಅಷ್ಟು ಸೇರಿಸ್ಕೊಳ್ಳಿ. ಇದ್ರ ಜೊತೆ ನಿಮಗೆ ಫ್ಲೇವರ್ಗೆ ಏನಾದ್ರು ಬೇಕು ಅಂದರೆ ಕೊಕ್ಕೋ ಪೌಡ್ರು ಕೂಡ ಹಾಕ್ ಹಾಕೋಬೋದು. ಆದರೆ ತುಂಬ ದಿನ ಇಡೋಕ್ಕಾಗಲ್ಲ ಕೊಕ್ಕೋ ಪೌಡ್ರೆಲ್ಲ ಹಾಕಿದ್ರೆ. ನಾನು ಜಸ್ಟ್ ಹಾಗೆ ಮಾಡ್ತಾಯಿದ್ದೀನಿ. ಇವಾಗ ಇದೆಲ್ಲ ಆರಲಿ, ಆರಿದ್ಮೇಲೆ ಗ್ರೈಂಡ್ ಮಾಡಿಕೊಂಡ್ರೆ ಆಯಿತು. ನೋಡಿ ಇವಾಗ ನಾನು ಅದನ್ನು ಒಂದು ಸ್ವಲ್ಪ ಜಜ್ಜಿಬಿಟ್ಟು ಹಾಕಿದ್ದೀನಿ. ಗೋಡಂಬಿನ ಮತ್ತು ಬಾದಾಮಿನ ಜಜ್ಜಿಬಿಟ್ಟು ಇವಾಗ ಸೇರಿಸ್ಕೊಂಡು ಮಿಕ್ಸಿನಲ್ಲಿ ಪೌಡ್ರು ಮಾಡ್ಕೊತಾ ಇದ್ದೀನಿ. ತುಂಬ ಸಣ್ಣದಾಗಿ ಪೌಡ್ರು ಮಾಡ್ಕೋಬೇಕು. ಇದನ್ನು ಜರಡಿ ಆಡೋ ಅವಶ್ಯಕತೆ ಎಲ್ಲ ಏನೂ ಇರೋದಿಲ್ಲ. ಕೈಯಲ್ಲಿ ಈ ಥರ ನೋಡ್ಕೋಬೇಕು. ಅಂದರೆ ಗೋಡಂಬಿ ಮತ್ತು ಬಾದಾಮಿ ಎಲ್ಲ ಹಾಕಿರೋದ್ರಿಂದ ಅದೆಲ್ಲ ಸ್ವಲ್ಪ ಕಡಲೆಕಾಯಿ ಬೀಜ ಇದೆಲ್ಲ ಆಯಿಲ್ನ ರಿಲೀಸ್ ಮಾಡ್ದಂಗೆ ಅಂತ ಅನಿಸುತ್ತೆ ನಿಮಗೆ. ಇದು.
ಪೌಡ್ರ್ ರೀತಿ ನಿಮಗೆ ಬೇಡ ಹಾಲಿಗೆ ಅಂತ ಹೇಳಿದ್ರೆ ಆರಾಮಾಗಿ ಈ ಥರ ತೆಗೆದ್ಮೇಲೆ ಇದನ್ನೇ ಲಾಡು ಥರ ಉಂಡೆ ಕಟ್ಬಿಡ್ಬೋದು ನೀವು ಬೇಕಾದರೆ. ಇಲ್ಲಿ ನೋಡಿ, ಇಲ್ಲಿ ಆಯಿಲಿನೆಸ್ ಸಿಗ್ತಾ ಇದೆ ಅಲ್ವಾ, ಹಾಗಾಗಿ ಆ ರೀತಿ ಕೂಡ ಮಾಡ್ಕೋಬೋದು. ಆದರೆ ನಾನಿದು ಸ್ವಲ್ಪ ತಣ್ಣಗಾಗಲಿ ಅಂತ ಹಾಗೆ ಬಿಟ್ಟಿದ್ದೆ. ಚೆನ್ನಾಗಿ ತಣ್ಣಗಾದ್ಮೇಲೆ ಇದನ್ನು ಆದಷ್ಟು ಪ್ಲಾಸ್ಟಿಕ್ ಬಾಕ್ಸ್ಗಳಲ್ಲಿ ಸ್ಟೋರ್ ಮಾಡಬೇಡಿ. ಗಾಜಿನ ಬಾಟ್ಲು ಇದ್ದರೆ ಓಕೆ, ಗಾಜಿನ ಬಾಟ್ಲು ಇಲ್ಲ ಅಂತ ಹೇಳಿದ್ರೆ ಸ್ಟೀಲ್ ಬಾಟ್ಲಲ್ಲಿ ಸ್ಟೀಲ್ ಬಾಕ್ಸಲ್ಲಿ ಸ್ಟೋರ್ ಮಾಡ್ಕೊಳ್ಳಿ. ನಾನು ಇದರಲ್ಲಿ ಸ್ಟೋರ್ ಮಾಡ್ತಾಯಿದ್ದೀನಿ. ನಾನು ಇದನ್ನು ಮಾಡಿ ಸುಮಾರು ಒಂದೆರಡು ದಿನ ಆಗಿತ್ತು, ನಾನು ಹಾಲು ಕಾಯಿಸೇ ಇರಲಿಲ್ಲ. ಆಮೇಲಿಂದ ನಾನು ಮಾಡಿರುವಂಥದ್ದು ನೆಕ್ಸ್ಟು ಹಾಲೊಂದು ತೋರಿಸ್ತೀನಿ ನೋಡಿ. ಇಷ್ಟ ಆಗಿದೆ, ಸುಮಾರು ಮುಕ್ಕಾಲು ಕೆ ಜಿಯಷ್ಟು ಪೌಡ್ರ್ ಆಗಿದೆ. ಇವಾಗ ನಾನಿಲ್ಲಿ ಒಂದು ಅರ್ಧ ಲೋಟ ಹಾಲು ತೊಗೊಂಡಿದ್ದೀನಿ. ಇದಕ್ಕೆ ಇನ್ನೂ ಒಂದು ಸ್ವಲ್ಪ ನೀರು ಹಾಕ್ತಾಯಿದ್ದೀನಿ, ಯಾಕಂದರೆ ಇದು ಫುಲ್ಲು ಗಟ್ಟಿ ಹಾಲು, ಡೈರಿನಲ್ಲಿ ಸಿಗುತ್ತಲ್ಲ ಹಸುವಿನ ಹಾಲು ಹಳ್ಳಿಗಳ ಕಡೆ, ಆ ಹಾಲು, ಹಾಗಾಗಿ ತುಂಬ ಗಟ್ಟಿ ಇರುತ್ತೆ ಅಂತ ಹೇಳ್ಬಿಟ್ಟು ಅಂತ ಸ್ವಲ್ಪ ನೀರು ಸೇರಿಸಿದ್ದೀನಿ. ಹಾಗೆ ಇವಾಗ ಇದು ಸುಮಾರು ಯೂಸ್ ಮಾಡಿದ್ದೀನಿ ನಾನು, ಆದರೆ ವೀಡಿಯೋ ಮಾಡಿರಲಿಲ್ಲ ಅಷ್ಟೇ. ಇವಾಗ ಇದಕ್ಕೆ ಒಂದು ಸ್ಪೂನಷ್ಟು ಹಾಕ್ತಾಯಿದ್ದೀನಿ. ಒಂದು ಲೋಟ ಹಾಲಿಗೆ ಒಂದು ಸ್ಪೂನಷ್ಟು ದೊಡ್ಡ ಸ್ಪೂನಲ್ಲಿ ಹಾಕ್ಬಿಟ್ಟು ಅದು ಸ್ವಲ್ಪ ಚೆನ್ನಾಗಿ ಹಾಲಿನ ಜೊತೆ ಅದು ಕೂಡ ಬೆಂದರೆ ಒಂದು ಫ್ಲೇವರ್ ಬಿಡುತ್ತೆ, ಚೆನ್ನಾಗಿರುತ್ತೆ. ಇವಾಗ ನಾನಿಲ್ಲಿ ಬೆಲ್ಲ ಸೇರಿಸಿದ್ದೀನಿ. ನಿಮಗೆ ಬೆಲ್ಲ ಬೇಕು ಅಂದರೆ ಬೆಲ್ಲ ಸೇರಿಸ್ಕೋಬೋದು, ಅಥವಾ ಕಲ್ ಸಕ್ಕರೆ ಸೇರಿಸ್ಕೋಬೋದು, ಅಥವಾ ಸಕ್ಕರೆ ಕೂಡ ಸೇರಿಸ್ಕೋಬೋದು, ಅದು ನಿಮ್ಮಿಷ್ಟ. ಆದಷ್ಟು ಸಕ್ಕರೆ ಸೇರಿಸ್ಲಿಕ್ಕೆ ಹೋಗಬೇಡಿ. ಚೆನ್ನಾಗಿ ಸ್ವಲ್ಪ ಪಲ್ಟಾಯಿಸಿ, ಆವಾಗ ಚೆನ್ನಾಗಿ ಮಿಕ್ಸಪ್ ಆಗುತ್ತೆ. ಸೊ ಇದು ಒಂದು ಲೋಟ ಕುಡಿದ್ರೇ ಸಂಜೆವರೆಗೂ, ಸಂಜೆವರೆಗಲ್ಲ ಸಾರಿ, ಮಧ್ಯಾಹ್ನದವರೆಗೂ ಹೊಟ್ಟೆ ಏನೋ ಅಷ್ಟು ಹಸಿವೆ ಆಗಲ್ಲ, ಹಸುವನ್ನ ಕಂಟ್ರೋಲ್ ಮಾಡುತ್ತೆ. ಮತ್ತು ಡಯಟ್ ಮಾಡೋರ್ಗೂ ಕೂಡ ತುಂಬಾ ಒಳ್ಳೆಯದು. ಆದರೆ ಇದು ಪ್ರೋಟೀನ್ ಅಂಶ ಜಾಸ್ತಿ ಇರೋದ್ರಿಂದ ಇದನ್ನು ಕಿಡ್ನಿ ಪೇಷೆಂಟ್ಗಳು ಆದಷ್ಟು ಅವಾಯ್ಡ್ ಮಾಡಬೇಕು, ಅದು ಬೆಸ್ಟ್. ಅಂದರೆ ನಾನು ಒಬ್ಳು ಕಿಡ್ನಿ ಪೇಷೆಂಟ್ ಆಗಿರೋದ್ರಿಂದ ಹೇಳ್ತಾ ಇದ್ದೀನಿ, ಪ್ರೋಟೀನ್ ಅಂಶ ಆದಷ್ಟು ಕಡಿಮೆ ಮಾಡಬೇಕು. ಅಂದರೆ ಡೈಲಿ ತೊಗೊಳ್ಳೋ ಅವಶ್ಯಕತೆ ಇಲ್ಲ, ಅಥವಾ ಬಿಟ್ಟು ಬಿಟ್ಟು ತೊಗೋಬೋದು, ಅಥವಾ ಫುಲ್ ಈ ಥರ ಒಂದು ಗ್ಲಾಸ್ ಕುಡಿದ್ರೆ ಒಂದು ಅರ್ಧ ಗ್ಲಾಸ್ ಕೂಡ ಕುಡಿಬೋದು. ನಾನಿಲ್ಲಿ ಒಂದೇ ಗ್ಲಾಸ್ ಮಾಡಿದ್ದು. ಆಮೇಲೆ ನಮ್ಮ ಸಚುನು ಬೇಕು ಅಂತ ಕೇಳ್ದ, ಹಾಗಾಗಿ ಅರ್ಧ ಅರ್ಧ ಶೇರ್ ಮಾಡ್ಕೊಂಡ್ವಿ ಅಷ್ಟೇ. ಅವನಿಗೆ ಇದು ಪ್ರೋಟೀನ್ ಶೇಕ್ದು ಈ ಬಾಟ್ಲು ತರಿಸಿದ್ದೆ. ಒಂದೊಂದು ಸಲ ಕುಡಿತಾನೆ, ಆದರೆ ತುಂಬ ಹಾಲು ಕುಡಿದ್ಬಿಟ್ಟು ಹೋಗ್ತಾನೆ ಸ್ಕೂಲ್ಗೆ, ತಿಂಡಿ ಬೇಡ ಅಂತ ಹೇಳ್ಬಿಟ್ಟು, ಹಾಗಾಗಿ ಆ ಬಾಟ್ಲಲ್ಲಿ ಅವನು ಕುಡಿತಾ ಇದ್ದ. ಇನ್ನು ಇವಾಗ ಟೈಮು ಒಂದು ಆರು ಗಂಟೆ ಆಗಿದೆ. ಸೊ ಬೇಲ್ದಂಡು ತೊಗೊಬಂದಿದ್ದೆ. ಈ ಬೇಲ್ದಣ್ಣು ಇದನ್ನು ಓಪನ್ ಮಾಡೇ ಇರಲಿಲ್ಲ. ಒಂದು ನಾಲ್ಕು ಬೇಲ್ದಣ್ಣು ನಂಜನಗೂಡಲ್ಲಿ ತೊಗೊಬಂದಿದ್ದು. ಇವಾಗ ಇದನ್ನು ಜ್ಯೂಸ್ನಾದ್ರು ಮಾಡೋಣ ಅಂತ ಹೇಳ್ಬಿಟ್ಟು ಓಪನ್ ಮಾಡ್ತಾಯಿದ್ದೀನಿ. ನಮ್ಮನೇಲಿ ಯಾವುದೇ ಹಣ್ಣಾಗಲಿ ನಾನು ತೆಗಿಲಿಲ್ಲ ಅದನ್ನು ಅಂತಂದರೆ ಅದು ಅಲ್ಲೇ ಕೊಳ್ತೋದ್ರೂ ಸರಿನೇ, ಅಪ್ಪ ಮಗ ಇಬ್ಬರು ಏನೂ ಅದನ್ನು ತೊಗೊಂಡು ತಿನ್ನೋದಿಲ್ಲ, ಮೂಸು ನೋಡೋದಿಲ್ಲ, ಆ ಥರ ಮಾಡ್ತಾರೆ. ಸೊ ಅದೇನೇ ಸುಮ್ಮನೆ ವೇಸ್ಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ಪ್ರತಿಯೊಂದು ನಾನೇ ತೆಗೆದು ಅವ್ರ ಕೈಗೆ ಕೊಡಬೇಕು, ಆಗಲೇ ಅವ್ರು ತಿನ್ನೋ ಅಂಥದ್ದು. ಸೊ ಹಾಗಾಗಿ ಬೇಲ್ದಣ್ಣಲ್ಲಿ ಜ್ಯೂಸ್ ಆದರೂ ಮಾಡೋಣ ಬಿಡು ಅಂತ ಹೇಳ್ಬಿಟ್ಟು, ಯಾಕಂದರೆ ಸ್ವಲ್ಪ ಹುಳಿ ಇರುತ್ತೆ ನನಗೆ ಮತ್ತು ನಮ್ಮ ಮನೆಯಲ್ಲಿ ಏನಂದರೆ ಹುಳಿ ಅಂಶ ತಿನ್ನೋದಕ್ಕೆ ಇಷ್ಟಪಡಲ್ಲ. ಹಾಗಾಗಿ ಇವಾಗ ಜ್ಯೂಸ್ಗೆ ಅಂತೇಳ್ಬಿಟ್ಟು ತೊಗೊಂಡು ಹೋಗ್ತಾಯಿದ್ದೀನಿ. ಇದನ್ನು ಒಂದು ಮಿಕ್ಸಿ ಜಾರ್ಗೆ ಹಾಕ್ತಾಯಿದ್ದೀನಿ. ಮತ್ತು ಇದಕ್ಕೆ ಎಷ್ಟು ಬೇಕೋ ಅಷ್ಟು ಬೆಲ್ಲ ಸೇರಿಸೋದು. ಬೆಲ್ಲನ ಪೌಡ್ರು ಥರ ಮಾಡಿಬಿಟ್ಟು ಕೂಡ ಸೇರಿಸ್ಕೋಬೋದು, ಅಥವಾ ನಿಮಗೆ ಬೇಕು ಅಂದರೆ ಸಕ್ಕರೆ ಕೂಡ ಹಾಕೋಬೋದು. ನಾನಿಲ್ಲಿ ಹಾಗೆ, ಅಂದರೆ ಇದು ಉಂಡೆ ಬೆಲ್ಲ, ಸೊ ನಾನು ಹಾಗೆ ಹಾಕ್ತಾಯಿದ್ದೀನಿ. ಇದು ಮಿಕ್ಸಿನಲ್ಲಿ ರನ್ ಆದಾಗ ಫುಲ್ ಕರಗ್ದಂಗೆ ಆಗುತ್ತೆ. ಜೊತೆಗೆ ಸ್ವಲ್ಪ ಏಲಕ್ಕಿ ಕಾಯಿ ಹಾಕ್ತಾಯಿದ್ದೀನಿ. ಇಲ್ಲಿ ಜಾಸ್ತಿ ಇರೋದ್ರಿಂದ ನಾನು ಬೆಲ್ಲ ಜಾಸ್ತಿ ಹಾಕ್ತಾಯಿದ್ದೀನಿ. ಏಲಕ್ಕಿ ಕಾಯಿನ ಸಿಪ್ಪೆ ಸಮೇತನೇ ಹಾಕ್ತಾಯಿದ್ದೀನಿ. ಯಾಕಂದರೆ ಇದನ್ನು ಫಿಲ್ಟ್ರ್ ಮಾಡ್ಕೊತೀನಿ ಆಮೇಲೆ. ಬೇಡ ಅಂತ ಹೇಳಿದ್ರೆ ಜಸ್ಟ್ ತಿರುಳನ್ನ ಕಿವುಚ್ಬಿಟ್ಟು ನಾವು ಹಾಗೇ ಅದ್ರ ಜೊತೆ ಸಕ್ಕರೆ ಕೂಡ ಸೇರಿಸ್ಬಿಟ್ಟು ಮಾಮೂಲಿ ಕೈಯಲ್ಲೇ ಕೂಡ ಜ್ಯೂಸ್ ಮಾಡ್ಕೋಬೋದು. ಈ ಬೇಲದ ಹಣ್ಣು ಶಿವನಿಗೆ ತುಂಬಾ ಪ್ರೀತಿ ಅಂತೆ. ನಿಮಗೇನಾದರೂ ಸಿಕ್ಕಿದ್ರೆ ಒಂದೊಂದು ಟೈಮಲ್ಲಿ ಸೋಮವಾರದ ದಿನ ದೇವರಿಗೆ ನೈವೇದ್ಯವಾಗಿ ಇಡ್ಬೋದು. ಹಾಗೇ ಇದು ತುಂಬಾ ಹೆಲ್ತ್ ಬೆನಿಫಿಟ್ ಕೂಡ ಇದೆ. ನೋಡಿ, ಇಷ್ಟ ಆಗಿದೆ. ಅಂದರೆ ತುಂಬ ಅಪರೂಪಕ್ಕೆ ಒಂದೊಂದು ಸಲ ಈ ಥರ ಜ್ಯೂಸ್ ಮಾಡ್ತೀನಿ. ಮತ್ತು ಇದರಲ್ಲಿ ತಂಬುಳಿ ಅಂತ ಕೂಡ ಮಾಡ್ತಾರೆ, ನಾನು ಮಾಡಿದ್ದೆ. ಸೊ ಅದೆಲ್ಲ ಇವಾಗ ಮಾಡೋಕ್ಕೆ ಹೋಗಲ್ಲ, ಯಾಕಂದರೆ ಫ್ರಿಜ್ಜಲ್ಲಿ ತರಕಾರಿ ಕೂಡ ಜಾಸ್ತಿ ಇತ್ತು. ಹಾಗಾಗಿ ಬೇಡ, ಬರೀ ಜ್ಯೂಸ್ನೇ ಮಾಡ್ಕೊಳ್ಳೋಣ, ಕುಡಿದ್ರೆ ಖಾಲಿ ಆಗುತ್ತೆ ಅಂತ ಹೇಳ್ಬಿಟ್ಟು ಅಂತ ನಾನು ಸ್ವಲ್ಪ ಗಟ್ಟಿಗೆ ಮಾಡ್ಕೊಂಡಿದ್ದೀನಿ. ನೀವು ಬೇಕಿದ್ರೆ ತೆಳ್ಳಗೆ ಕೂಡ ಮಾಡ್ಕೋಬೋದು, ಪಾನ್ಕದ ರೀತಿ. ಅಷ್ಟೇ ರುಚಿಯಾಗೂ ಇರುತ್ತೆ, ದೇಹಕ್ಕೂ ಕೂಡ ತುಂಬಾ ಒಳ್ಳೆಯದು. ಇನ್ನು ನೆಕ್ಸ್ಟು ನೈಟು ರಾತ್ರಿ ಊಟಕ್ಕೆ ಹಾಗೆ ಎಗ್ ಬಿರಿಯಾನಿ ಮಾಡಿದ್ದೆ. ಸೊ ಫ್ರೆಂಡ್ಸ್, ಇಷ್ಟೇ ಇವತ್ತಿನ ಒಂದು ವಿಡಿಯೋ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Thank you, bye.